ಹರೇ ಕೃಷ್ಣ. 11ನೆಯ ಜ್ಯೋತಿರಧಿಕರಣ ಸೂತ್ರ 103. ವಿಷ್ಣುರೇವ ಜ್ಯೋತಿ ಎಂಬ ಶ್ರುತಿ ಇರುವುದರಿಂದ ಜ್ಯೋತಿ ಶಬ್ದವಾಚ್ಯನು ವಿಷ್ಣುವೇ ಆಗಿದ್ದಾನೆ. ಇಲ್ಲಿ ಅಗ್ನಿ ಮತ್ತು ವಿಷ್ಣು ಹೀಗೆ ಉಭಯತ್ರ ಪ್ರಸಿದ್ಧವಾದ ಜ್ಯೋತಿ ಶಬ್ದವನ್ನು ಪರಬ್ರಹ್ಮನಾದ ವಿಷ್ಣುವಿನಲ್ಲಿ ಸಮನ್ವಯ ಮಾಡುತ್ತಾರೆ. ಹೃದಯ ಹಿತಂ ಜ್ಯೋತಿ ಪರಮಾತ್ಮೇತ್ಯುಕ್ತಂ. ಹೃದಯದಲ್ಲಿರುವ ಜ್ಯೋತಿಯು ಪರಮಾತ್ಮನೆಂದು ಹೇಳಿದೆ. ತತ್ರ ಯೋಯಂ ವಿಜ್ಞಾನಮಯ ಪ್ರಾಣೇಶು ಹೃದ್ಯಂತ ಜ್ಯೋತಿ ಪುರುಷಃ ಬೃಹದಾರಣ್ಯಕ ಉಪನಿಷತ್ ಇತಿ ಅತ್ರ. ಉಭೌ ಲೋಕೌ ಅನುಸಂಚರತಿ ಇತಿ ವಚನಾತ್ ಜೀವ ಇತಿ ಪ್ರತೀಯತೆ ಇತಿ ಅತ ಉಚ್ಯತೆ. ಆದರೆ ಈ ಜ್ಯೋತಿಯು ಜೀವನು ಎಂದು ಕೆಳಗಿನ ಬೃಹದಾರಣ್ಯಕ ವಾಕ್ಯದಿಂದ ತೋರುತ್ತದೆ. ಇಂದ್ರಿಯಗಳಲ್ಲಿರುವವನು ಮತ್ತು ಹೃದಯದಲ್ಲಿರುವ ವಿಜ್ಞಾನಮಯ ಜ್ಯೋತಿರ್ಮಯ ಪುರುಷನು ಜೀವನು. ಆತನು ಭೂಲೋಕ, ಸ್ವರ್ಗಲೋಕ ಹೀಗೆ ಎರಡು ಲೋಕಗಳಲ್ಲಿ ಸಂಚರಿಸುತ್ತಾನೆ. ಆದುದರಿಂದ ಈ ಪೂರ್ವ ಪಕ್ಷದ ನಿರಾಕರಣೆಗಾಗಿ ಸೂತ್ರಕಾರರು ಹೇಳುತ್ತಾರೆ. ಓಂ ಜ್ಯೋತಿರ್ದರ್ಶನಾತ್ ಓಂ 103 ಸೂತ್ರ. ಜ್ಯೋತಿ ಜ್ಯೋತಿ ಶಬ್ದವಾಚ್ಯನು ಪರಬ್ರಹ್ಮನಾದ ವಿಷ್ಣುವೇ. ದರ್ಶನಾತ್ ಶಾಸ್ತ್ರವೇ ಸ್ಪಷ್ಟೀಕರಿಸಿರುವುದರಿಂದ. ಹೃದ್ಯಂತ ಜ್ಯೋತಿ ಪುರುಷಃ ಎಂದು ಬೃಹದಾರಣ್ಯಕ ಉಪನಿಷತ್ನಲ್ಲಿಯ ಜ್ಯೋತಿ ಶಬ್ದವಾಚ್ಯನು ಪರಬ್ರಹ್ಮನಾದ ವಿಷ್ಣುವೇ. ಏಕೆಂದರೆ ವಿಷ್ಣುರೇವ ಜ್ಯೋತಿ ಎಂದು ಶ್ರುತಿ ಇದೆ. ವಿಷ್ಣುರೇವ ಜ್ಯೋತಿ, ವಿಷ್ಣುರೇವ ಬ್ರಹ್ಮ, ವಿಷ್ಣುರೇವಾತ್ಮ, ವಿಷ್ಣುರೇವ ಬಲಂ, ವಿಷ್ಣುರೇವ ಯಶಃ, ವಿಷ್ಣುರೇವಾನಂದಃ ಇತಿ ದರ್ಶನಾತ್ ಚತುರ್ವೇದ ಶಿಖಾಯಾಂ. ಚತುರ್ವೇದ ಶಿಖಾ ಗ್ರಂಥದಲ್ಲಿ ಹೀಗೆ ಹೇಳಲಾಗಿದೆ. ವಿಷ್ಣುವೇ ಜ್ಯೋತಿ, ವಿಷ್ಣುವೇ ಆತ್ಮ, ವಿಷ್ಣುವೇ ಬ್ರಹ್ಮ, ವಿಷ್ಣುವೇ ಬಲ, ವಿಷ್ಣುವೇ ಯಶ ಕೀರ್ತಿ, ವಿಷ್ಣುವೇ ಆನಂದ. ಜ್ಯೋತಿರ್ವಿಷ್ಣುರೇವ ಪ್ರಾಜ್ಞೇನಾತ್ಮಾನ ಅನ್ವಾರೂಢ ಉತ್ಸರ್ಜ ಜಾತಿ ಬೃಹದಾರಣ್ಯಕೋಪನಿಷತ್ ಇತಿ ವಚನಾತ್ ತಸ್ಯಾಪಿ ಲೋಕಸಂಚರಣಂ ಅಸ್ತ್ಯೇವ. ಹೀಗೆಲ್ಲ ಹೇಳಿರುವ ಕಾರಣ ಪ್ರಸ್ತುತ ವಾಕ್ಯದಲ್ಲಿರುವ ಜ್ಯೋತಿಯು ವಿಷ್ಣುವೇ ಆಗಿರುವನು. ಮೃತನಾದೊಡನೆ ಜೀವನು ಪ್ರಾಜ್ಞನಾಮಕ ಪರಮಾತ್ಮನಿಂದ ಆರೂಢನಾಗಿ ಭೌತಿಕ ದೇಹವನ್ನು ಬಿಟ್ಟು ಹೋಗುತ್ತಾನೆ. ಹೀಗೆ ಹೇಳಿರುವುದರಿಂದ ವಿಷ್ಣುವಿಗೂ ಲೋಕಸಂಚಾರವು ಇದ್ದೇ ಇರುತ್ತದೆ. ಆದುದರಿಂದ ಜ್ಯೋತಿ ಶಬ್ದವಾಚ್ಯನು ವಿಷ್ಣುವೇ ಆಗಿದ್ದಾನೆ, ಜೀವನು ಸುತರಾಂ ಅಲ್ಲ. ಜ್ಯೋತಿರಧಿಕರಣ ರಚನೆ ವಿಷಯ ಬೃಹದಾರಣ್ಯಕ ಶ್ರುತಿಯಲ್ಲಿ ಉಕ್ತವಾದ ಹೃದಯ ಗುಹಾದಲ್ಲಿ ವ್ಯಾಪ್ತವಾದ ಜ್ಯೋತಿಯು ವಿಷಯ. ಸಂಶಯ. ಈ ಜ್ಯೋತಿ ಶಬ್ದವಾಚ್ಯನು ಜೀವನೋ ವಿಷ್ಣುವೋ ಎಂಬುದು ಸಂಶಯ. ಪೂರ್ವಪಕ್ಷ. ಜ್ಯೋತಿ ಎಂದರೆ ಜೀವ ಪುರುಷ, ಏಕೆಂದರೆ ಜ್ಯೋತಿಗೆ ಉಭಯಲೋಕ ಸಂಚಾರ ಹೇಳಿದೆ, ಇದು ಜೀವಿಗೆ ಕೂಡುತ್ತದೆ. ಅಲ್ಲದೆ ಹೃದಯಂತ ಜ್ಯೋತಿ ಪುರುಷ ಎಂಬಲ್ಲಿ ಪುರುಷ ಎಂದರೆ ಜೀವನೇ ಆಗಿದ್ದಾನೆ. ಸಿದ್ಧಾಂತ. ಜ್ಯೋತಿಯು ಪರಬ್ರಹ್ಮನಾದ ವಿಷ್ಣುವೇ, ಏಕೆಂದರೆ ವಿಷ್ಣುರೇವ ಜ್ಯೋತಿ ಎಂದು ಶ್ರುತಿ ಇದೆ. ಇನ್ನು ಜ್ಯೋತಿಗೆ ಹೇಳಲಾದ ಉಭಯಲೋಕ ಸಂಚಾರವು ಜೀವಿಯೇ ಕೂಡ ಇರುವ ಪರಮಾತ್ಮನಿಗೂ ಕೂಡುತ್ತದೆ.
ಇನ್ನು ಮುಂದೆ ಆಕಾಶಾಧಿಕರಣವನ್ನು ಅಧ್ಯಯನ ಮಾಡೋಣ. ಹರೇ ಶ್ರೀನಿವಾಸ.